ನಮ್ಮ ಮಾವನವ್ರ ಹೊಲ್ದ ಬೆಳೆದಂತಹ ಒಂದು ನವಣೆ ಅಕ್ಕಿ ಅಂತಾರೆ ಇದಕ್ಕೆ. ನಮ್ಮ ಮಾವ್ರನವರು ಮಾತಾಡ್ತಾರೆ ಇವಾಗ. ಹೇಳ್ರಿ, ಏನಿದು?
ಇದು ನವಣಿ ನೋಡ್ರಿ ಇದು.
ಹೌದ್ರಿ?
ಆ, ನವಣಿ ಇದು.
ಏ ನೀರಾವರಿನಾ ಇದು?
ಇಲ್ಲ, ಹೊರ ಹೊಲಕ್ಕೆ ಹಾಕಿದ್ರಿ ಇದು. ಆ, ಅಟ್ಟಿ ತಬ್ಸಿ ಅಟ್ಟಿ ತಬ್ಸಿ ಹಂಗ ಬಿತ್ತೀವಿ, ಹಿಂಗಾಗೈತಿ ನೋಡ್ರಿ ಇದು.
ಹೌದ್ರಾ? ಎಷ್ಟು ಬೆಳಿಬೋದು ನಿಮ್ಮ ಪ್ರಕಾರ ಇದು?
ಇದು ಬೇಸು ಇಳುವರಿ ಚಲೋ ಬಂತಂದ್ರ ಒಂದು ಎಕರೆಕ ಒಂದು ಇಪ್ಪತ್ತು ಪ್ಯಾಕೆಟ್ ಹಿಂಗ ಆಗತ್ರಿ.
ಹೌದಲ್ರಿ?
ಹ್ಮ್.
ಹ್ಮ್, ಇದೆಲ್ಲ ಎಷ್ಟು ಎಷ್ಟು ಎಕರೆ ಹಾಕಿದಿರಿ ನೀವೆಲ್ಲ?
ಅದು ಒಂದು ಎರಡು ಎಕರೆ ಐತಿ ನೋಡ್ರಿ ಇದು.
ಹೌದಲ್ರಿ?
ಹ್ಮ್, ನಾವು ಎರಡು ಎಕರೆ ಐತಿ.
ಎರಡು ಎಕರೆ ಐತ್ರಾ ಇದು? Okay okay.
ನೋಡಿದ್ರಲ್ಲ ಸ್ನೇಹಿತರೆ, ಏ ತುಂಬ ನವಣೆ ಅಕ್ಕಿ ಒಂದು ಬೆಳೆ ತುಂಬ ಫಲವತ್ತತೆಯಾಗಿ ಬಂದಿದೆ. ತುಂಬ ನೋಡಿದರೆ ಒಣ ಬೇಸಾಯದಲ್ಲಿ ಬೆಳೆದಂಥ ಆ, ಈ ಒಂದು ಮಳೆಯನ್ನು ಆಧರಿಸಿದಂಥ ಕೃಷಿ ಮಾಡಿದ್ದಾರೆ.
ಕಾಳು ಐತೆ?
ತುಂಬ ಚೆನ್ನಾಗಿ ಇಳುವರಿ ಬಂದಿದೆ.
ಕಾಳಾಗತ್ತಪ್ಪ.
ನವ ಸಿರಿಧಾನ್ಯಗಳಲ್ಲಿ ಇದು ಒಂದು ಸಹ ಧಾನ್ಯ.
ಇಲ್ಲಿ
ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೀವು ಒಂದ್ಸಲ ಟ್ರೈ ಮಾಡಿ.
ಒಂದು ಗೇಣ ಮ್ಯಾಲೆ.
ಭಾರಿ ಐತಿ.
ಒಂದು ಗೇಣ ಮ್ಯಾಲೆ.
ಹ್ಞೂ, ಒಂದು ಎರಡು ಬಟ್ಟೆ ಐತಿ, ಒಂದು ಬಟ್ಟನ.
ಗೇಣ ಮ್ಯಾಲೆ ಒಂದುವರೆ ಇಂಚ್ ಐತಿ.